ನಮಸ್ಕಾರ ರೀ ಬಾಟ್ಲಿ ಬ್ರುಸ್ಲಿ ಮಂತ್ರವಾದಿಗಳ.
ನಮಸ್ಕಾರ ನಮಸ್ಕಾರ.
ಮುಳ್ಳು ಗಂಟೆ ಹುಡುಕಾಡ್ಕೊತ ಬಂದೀನಿ ನಿಮಗ.
ನಾವು ಇರುದ ಇಲ್ಲೇ, ತಿರುಗಾಡ್ದ ಇಲ್ಲೇ ನಾವು.
ಹೌದನ್ರಿ?
ಹೌದು.
ನೋಡ್ರಿ ಮಂತ್ರವಾದಿಗಳ, ನಮ್ದೊಂದು ಕೆಲಸ ಆಗ್ಬೇಕಾಗತ್ತಿ.
ಹೇಳಲ್ಲ, ಏನಾಗ್ಬೇಕು?
ನಾನೀಗ ನಿಮ್ಮನ್ನ ಪರೀಕ್ಷೆ ಮಾಡಕ್ ಬಂದೇನ್ರಿ. ಮತ್ತೆ
ಮಾಡಲ್ಲ, ಯಾರು ಬೇಡಂತಾರ?
ಈ ಪರೀಕ್ಷೆದೊಳಗೆ ನನ್ನ ಕೆಲಸ ಆಗ್ಲಿಲ್ಲ ಅಂದ್ರ ನಾ ನಿಮ್ಮನ್ನು ಬಿಡುವುದಿಲ್ಲ.
ಕೆಲಸ ಒಂದ್ ವೇಳೆ ಆಗದೆ ಇದ್ರ ಬಡಗಿ ತಗೊಂಡ್ ಬೆನ್ ಹತ್ರನಾಗ.
ಹೌದಾ?
ಅವು ಬಾ ನೋಡೋನು.
ಬಡಿಗೆ ತೊಗೊಂಡ್ ಬಂದ ಬಿಡ್ತೀನ, ಈ ಊರ ಬಿಡಿಸ್ಬಿಡ್ತೀನ.
ನಿನ್ನ ಕೆಲಸ ಆಗ್ಲಿಕ್ಕೆ ಊರ್ ಬಿಟ್ಟು ಹೊಕ್ಕಿನು.
ಹೌದಾ?
ಓ ನಡಿ ಬಾ, ಹೋಗು ನಮ್ ಜಾಗಕ್ಕ ನಡಿ.
ಬರ್ರಿ ಹಾಗಾದ್ರೆ ನಿಮ್ ಜಾಗಕ್ಕೆ ಹೋಗೋಣ, ಅದೇನು ಅನ್ನೋದು ಹೇಳ್ತೀನಿ ಬರ್ರಿ.
ಇಲ್ಲೇ ಕುಂತು ಮಾತಾಡೋಂತ ಬಾ, ನಿನ್ನ ಸಮಸ್ಯೆ ಏನೈತಿ ಅನ್ನೋದು ಎಲ್ಲ ಹೇಳೀಗ.
ಸಮಸ್ಯೆ ಅನ್ನಕೇನ್ರಿ ಮಂತ್ರವಾದಿಗಳ, ನಾನು ಒಂದು 4 ದಿನದಾಗ ಒಂದು ವಿಮಾನ ಖರೀದಿ ಮಾಡ್ಬೇಕು.
ಹಾ, 4 ದಿನದಾಗ ಒಂದು ವಿಮಾನ ಖರೀದಿ ಮಾಡ್ಬೇಕು.
ಹೌದ್ ಹೌದ್
ಆತು, ನಿನ್ ಕೆಲಸ ಆಗತ್ತ?
ಆಗತ್ತಂತ್ರಿ.
ಕೆಲಸ ಆಗ್ಲಿಲ್ಲ ಅಂದ್ರೆ ಕೇಳಣ್ಣ.
ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ?
ಹೇಳಾಕತ್ತೀನಿ, ಹೊಳ್ಳ ಮುಳ್ಳ ನಾನು ಕೇಳಬೇಡ, ಕೆಣಕ ಬೇಡ. ಹಂಗ ತಗಲ್ ಹೇಳು ರಂಡಿ ಗಂಡ ನಾನಲ್ಲ. ಇನ್ನೂ ನನ್ನ ಮದುವೆ ಆಗಿಲ್ಲ. ಯಾಕಾಗಿಲ್ಲ?
ಹೆಂಡತಿನ ಸಾಕು ಕೆಪಾಸಿಟಿ ಇಲ್ಲ ಅಂತ ಬಿಟ್ಟಿರ್ಬೇಕು.
ಮುಚ್ಚು ಬಾಯಿ ಮುಂಗ್ಲಿ ಮಕ್ಕದವನ. ಹತ್ತಲ್ಲ 20ಅಲ್ಲ 30 ಹೆಂಡ್ರನ್ ಮಾಡ್ಕೊಂಡಿದ್ಯಾ?
ಯಪ್ಪ, 30 ಹೆಂಡ್ರ?
ಕನಸಿನ್ಯಾಗ ನೆನಸಿನ್ಯಾಗ ಅಲ್ಲ. ನಾನು ಹೆಂಡತಿ ಮಾಡ್ಕೊಳ್ಳಂಗಿಲ್ಲೋ.
ಅಯ್ಯೋ ಪಾಪ, ಚಲೋ ಡಾಕ್ಟರ್ಗೆ ತೋರಿಸ್ರಿ ಮಂತ್ರವಾದಿಗಳ, ಎಲ್ಲ ಸುದ್ದ ಆಕತಿ.
ಮುಚ್ಚು ಬಾಯಿ ಮುಂಗ್ಲಿ ಮಕ್ಕದವನ. ಯಾಕ ನಾವು ಮದುವೆ ಮಾಡ್ಕೊಳ್ಳೋದಿಲ್ಲ ಅಂದ್ರ?
ನೀವು ದೇಶ ಸಂಚಾರ ತಿರುಗ್ತೀರಿ, ಅದಕ್ಕ ಬಾಳೆ ಮಾಡಕ್ ಆಗುದಿಲ್ಲ ಅಂತ ಬಿಟ್ರು ಒಕ್ಕಾಟ.
ಅಲ್ಲ, ಅತಂದ್ರಿಯ ಜ್ಞಾನ ಶಕ್ತಿ ಹಾಳಾಗಬಾರ್ದಂತ. ನಾವು ಮದುವೆ ಮಾಡ್ಕೊಂಡ್ರ ಅದು ಹಾಳಾಗತ್ತ, ಅದು ಹಾಳಾತಂದ್ರ ಇದು ಹಾಳಾಗತ್ತ.
ಯಾವದ್ ಹಾಳಾಗುತ್ತಂತೀರಿ?
ಶಕ್ತಿ, ಮಾಯ ಮಂತ್ರದ ಶಕ್ತಿ.
ಅಲ್ರಿ, ಇದೆಲ್ಲ ಆಗುದು ಖರೇನ ಅಂತೀರಿ?
ಮತ್ ಮತ್ತೆ ನನಗೆ ಕೆಳಕ್ ಬೇಡ, ನನಗೆ ಸಿಟ್ಟು ಬರ್ತೈತಿ. ನಾ ಬರ್ತೀನಿ, ನನ್ನ ಮೆಟ್ಟಿನಾಗ ಸಿಗ್ತೀನಿ.
ಅಲ್ಲ, ಇವನ ಮಂತ್ರವಾದಿ ಹೋಗಿಬಿಟ್ನಲ್ಲಿ ಇವ. ಹೋಲಿ ಹೋಲಿ, ಕೆಲಸ ಆಗ್ಲಿಲ್ಲ ಅಂದ್ರೆ ನಾನು ಅಡಿಗೆ ತೊಗೊಂಡ್ ಬಡಿ ಅಂದನಲ್ಲ, ವಿಮಾನ ತಗೊಳಕ್ ನನಗಂತೂ ಆಗುದಿಲ್ಲ. ಇವನಂತೂ ಬಡಿಗೆಯಿಂದ ಬಡಿದ ಖರೇ.
ಅಗಡ ಬೊಮ್ಮಂ ರಗಡ ಬೊಮ್ಮಂ ಆ ತಗಡ ಬೊಮ್ಮಂ ಆ ಅಗಡ ಬೊಮ್ಮಂ ರಗಡ ಬೊಮ್ಮಂ ತಗಡ ಬೊಮ್ಮಂ.
ಅಡ್ಡ ಬಿದ್ದೀವ್ರಿ ಅಪ್ಪ.
ಅಡ್ಡ ಬಿದ್ದೀವ್ರಿ ಅಪ್ಪ ಬುದ್ಧಿ.
ಆ ಅಡ್ಡರ ಬೇಡ್ರಿ, ಉದ್ದರ ಬೇಡ್ರಿ, ನೀವಿಬ್ರು ಗಂಡ ಹೆಂಡತಿ ಅಲ್ಲ.
ಮತ್ತ ಓಡಿ ಬಂದಾರ ಅಂತ ತಿಳ್ಕೊಂಡ್ರೇನ್ರಿ ಬುದ್ಧಿ?
No, no.
ಹಂಗಂತ ನಾ ಹೇಳಿದ್ನ? ನೀ ಇಬ್ರು ಗಂಡ ಹೆಂಡತಿ ಅಲ್ಲ ಅಂತ ನಾ ಕೇಳಿದ್ಯಾ?
ಕ್ಷಮ ಮಾಡ್ಬೇಕು ಬುದ್ಧಿ, ನಾ ಬ್ಯಾರೆ ಏನ ತಿಳ್ಕೊಂಡಿದ್ದೆ.
ಹೌದ್ರಿ, ಈಕಿ ಹಿಂಗಾರ್ರಿ. ಮೊದಲ ಏನ್ರ ತಿಳ್ಕೊಳ್ದ, ಆಮೇಲೆ ಮರ ಮರ ಮರಗುದು. ಯಾರ ಏನ್ರ ಅಂದ್ರ ಈಕ ಒಂದ್ ತಿಳ್ಕೊಳ್ದ ಬ್ಯಾರೆ. ಇರ್ಲಿ ಬಿಡ್ರಿ ಬುದ್ಧಿ. ಇದು ಮತ್ತೆ ಊರ್ ತುಂಬಾ ನಿಮ್ಮ ಹೆಸರಲ್ಲಿ ಹೊಯ್ಕೊಂತಾರಲ್ರಿ.
ಅಗಡ ಬಮ್ಮಂ ತಗಡ ಬಮ್ಮಂ. ಯಾರವ್ರು ಹೊಯ್ಕೊಳ್ಳೋರು ಹೊಯ್ಕೋತಾರ? ಯಾರೋ ಮನುಷ್ಯರಿಗೆ ಹುಟ್ಟಿದವ?
ಮನುಷ್ಯರಿಗೆ ಹುಟ್ಟಿದವ ಏ ಇರ್ಬೇಕ್ರಿಪ್ಪ, ನನಗೇನು ಗೊತ್ತಿಲ್ಲ.
ಗೊತ್ತಿಲ್ಲಕ್ಕ, ಮನುಷ್ಯನವ.
ನಮ್ಮ ದಿವ್ಯ ದೃಷ್ಟಿಯಿಂದ ಅವನ ಎಳೆ ತರಿಸಿ ಸುಟ್ಟು ಬಿಡ್ತೀನಿ.
ಅಯ್ಯ ಪ್ರಜ್ಞಾಸಿ, ಮಂತ್ರವಾದಿಗಳವರು ಹೊಗಳ್ತಾರ ಅನ್ಬೇಕು, ಇಲ್ಲ ಕೊಂಡಾಡ್ತಾರ ಅನ್ಬೇಕು. ಹಿಂಗ ನೋಡ್ರಿ, ಇವ ಏನಾರ ಹೇಳಿದ್ರಿ ಏನಾರ ಮಾತಾಡ್ತಾನ.
ಇರ್ಲಿ ಇರ್ಲಿ,
ಹೂನ್ರಿ, ಇರ್ಲಿ ಅಂತಾನ ಇವನು ಕೂಡ ಜೀವನ ಮಾಡಾಕ್ತೇನ್ರಿ.
ಇರ್ಲಿ ಅಂತ ಜೀವನ ಮಾಡಕ್ ಹತ್ತಿಯಲ್ಲ, ಮತ್ತೇನ್ ಚಿಂತಿ?
ಮಕ್ಕಳು ಚಿಂತ್ರಿ ಅಪ್ಪ, ಮಕ್ಕಳು ಚಿಂತಿ. ಮಕ್ಕಳೆಲ್ಲ ಅಂತನ ಒಂದ್ ನಮೂನಿ ಕೊರಿಕೊಂತ ಹೊಂಟಿವ್ರಿ ಅಪ್ಪ. ಏನಾರ ಮಾಡಿ ದಯಪಾಲಿಸ್ರಿ ಅಪ್ಪ, ದಯಪಾಲಿಸ್ರಿ.
ನಿನಗ ಮಕ್ಕಳ ಚಿಂತಿ, ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ? ನಾನು ಕೊಡ್ತೀನಿ ಮಕ್ಕಳನ್ನ.
No, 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 no.
ಅವ್ರ ಕೊಡ್ತಾನಂತ ನಿನಗ್ ಮಕ್ಕಳು.
ಹಾ, ಪ್ರಯತ್ನ ಮಾಡ್ತೀನಿ.
ಇವತ್ತಿನಿಂದ ಶುರು ಮಾಡ್ತೀರಿ?
ಅಗಡ ಬೊಮ್ಮಂ ರಗಡ ಬೊಮ್ಮಂ ತಗಡ ಬೊಮ್ಮಂ ಏನಂತ ತಿಳಿದಿನ ಅಂದ್ರ ಇದು ಜಂಗಲ್, ನನ್ನ ಗವಿಗೆ ಕರ್ಕೊಂಡು ಹೊಕ್ಕೇನಿ.
No, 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 no.
ಹಾ, ಒಬ್ಬಕಿನ
ಹೇ ಹಬ್ಬಕ್ಕೆ ಹಂಗ ನಾನು ಇರ್ತೀನಿ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ನೀನು ಬರುವ ಹಾಗಿಲ್ಲ. ನೀನು ಬಂದ್ರೆ ನನ್ನ ಕೆಲಸ ಆಗೋಲ್ಲ,
ಹಾ
ಮಕ್ಕಳ ಕೆಲಸ ಆಗೋದಿಲ್ಲ ಅಂದ್ಯಾ.
ಹಾ,
ಮಕ್ಕಳಂದ್ರ ಹಂಗ ಸಿಗುದಿಲ್ಲ,
ಗಂಡಿಲ್ಲ ಅಂದ್ರೆ ಮಕ್ಳು ಹೆಂಗ್ ಬರ್ತಾವ್ರಿ ಅಪ್ಪ?
ಹಂಗ ಮಕ್ಕಳು ತರಿಸ್ಲ್ಯಾ?
ವಾ, ಈಗಿಂದೀಗ ಮಕ್ಕಳು ತರಿಸ್ತಾರಂತ ಅದಂಗ?
ನಮ್ಗೇನ್ ಗೊತ್ತು? ನಾ ಎಂದ್ರ ತರ್ಸೇನೇನು? ನಮಗ ಆ ವಿದ್ಯಾನಾರ ಬರ್ತೈತೆ?
ಓ, ವಿದ್ಯಾದ ಮಕ್ಕಳೇನಿವ್ರು?
ಅದು ಅವ್ರಿಗೆ ಗೊತ್ತು. ಆ ಬುದ್ಧಿ ಬಿಡ್ಬೇಡ್ರಿ ಅಪ್ಪ, ತರ್ಸ್ರಿ ಮಕ್ಕಳು.
ತರಿಸ್ತೀನಿ, ತರಿಸಿ ತೋರಿಸ್ತೀನಿ. ನಾನು ಮನಸ್ಸು ಮಾಡಿದ್ರೆ ಅದೇನು ದೊಡ್ಡ ವಿಷಯ. ತರಿಸ್ಲ್ಯಾ ಈಗ?
ಅಯ್ಯೋ ತರಸ್ರಿ ಅಪ್ಪ, ದಿನ ಹೊರಂಗಿಲ್ಲ, ತ್ರಾಸ್ ತಗೊಳಂಗಿಲ್ಲ, ಪುಗ್ಸಟ್ಟೆ ಹಂಗ ಮಕ್ಳು ಬರ್ತಾವಂದ್ರ ಯಾರ್ ಬೇಡ ಅಂತಾರಿ? ತರಸ್ರಿಪ್ಪ, ತರಸ್ರಿ.
No, no, no.
ದೌಡ್ ತರ್ಸ್ರಿ ಅಪ್ಪ. ಆಕಿ ಭಯಂಕರ ಅವಸರದಾಗ ಬಿದ್ದಾಳ.
ತರಿಸ್ಬೇಕಾ? ತರಿಸ್ತೀನಿ ತರಿಸ್ತೀನಿ. ಮಗ ಕೊಡು, ಮಗ ಕೊಡು, ಮಗ ಕೊಡು.
ಹಾ.
哎呦我的妈！
Shiva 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 Shiva.
ಏ ಅಡ್ಮುಟ್ಟು ಭಕ್ತ, ತಗೋ ಇವ್ ಮಗುನ.
ಬುದ್ಧಿ ಹಾ ಸರಿ ಅಪ್ಪ.
ಬುದ್ಧಿ, ಇದು ಎಂಥ ವಿಚಿತ್ರ ರೀ, ಹಂಗ್ ಬಂತ್ರಿ.
ಒಳಚರಂಡಾಗ ಹಾದು ಬಂತು, ಹೆಂಗ ಬಂತು, ಎಲ್ಲಿ ಬಂತು ನಿನಗೆ ಹೇಳ್ಬೇಕು. ಮಗ ಬೇಕಂದಿ ಮಗನು ಕೊಟ್ಟಿದ್ದು ತಗೊಂಡ್ ಹೋಗೋ.
ಯಪ್ಪ, ನನ್ನ ಮಗ ಹಸ್ತತಿ, ಒಂದ್ ಸ್ವಲ್ಪ ಬಜ್ಜಿ ಇದ್ರೆ ಕೊಡ್ರಿ ಅಪ್ಪ.
ಏನಂದಿ? ಬಜಿನ ಬೇಕಾ?
ಹ್ಞೂನ್ರಿ.
ನನ್ನ ಮಂತ್ರಶಕ್ತಿ ಮೇಲೆ ನೀನು ಇಷ್ಟು ಪ್ರಯೋಗ ಮಾಡ್ತೀಯ? ಈ ಜಂಗಲ್ನೊಳಗ ಬಜಿನೂ ತರಿಸ್ತೀನಿ ನೋಡು. ಆ ಬಜಿ ಕೊಡು, ಬಜಿ ಕೊಡು, ಬಜಿ ಕೊಡು.
No, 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 no.
ತಗೋ ಬಜಿನ.
ಅಯ್ಯೋ ಯವ್ವ, ಎಂಥ ವಿಚಿತ್ರ ನೋಡ ಇದು.
ಪ್ರಸಾದ ಪ್ರಸಾದ ಬಜ್ಜಿ ಬಂತು ನೋಡ. ಬಜ್ಜಿ ಕೇಳಿದೇನ?
ಯಪ್ಪ ಶಿವ ಶಿವ, ಏನ್ ಲೀಲಾನಪ್ಪ.
ಇದು ಬಾಟ್ಲಿ ಬ್ರೂಸ್ಲಿ ಮಂತ್ರಿವಾದಿಗಳ ಪವಾಡ. ತೋ, ಈ ಪ್ರಸಾದನ ತೆಗೆದಿಡು.
ಹ್ಞೂನ್ರಿ ಹ್ಞೂನ್ರಿ, ತೆಗೆದಿಡ್ತೇನೆ. ಶಿವ ಶಿವ ಪರಮಾತ್ಮ, ಪ್ರಸಾದ ಬಾರಿ ಬಾರಿ ಬರಕತೈತಿ ಬಿಡು.
ಹಾ, ಹೆಂಗೈತಿ ಮಗ?
ಚಲೋ ಐತಿ ಬಿಡ್ರಿ, ಆದ್ರ ಮಗು ಪ್ಲಾಸ್ಟಿಕ್ ಇಂದಿದ್ರ ಬೇಷ್ ಆಕಿತ್ರಿ.
ಅಂದ್ರ ಪ್ಲಾಸ್ಟಿಕ್ಕಿನ ವಾದ ಅಂದ್ರ ಉಣಸುದು ತಿನ್ಸುದು ಕಡಿಮೆ ಆಕತ್ತೆ ಅಂದೇನ?
ಹೌದು, ಮತ್ತ ಪ್ಲಾಸ್ಟಿಕ್ಕಿನ ಗೊಂಬೆ ಆದ್ರ ಕೀಲಿ ತಿರುಗಿಸಿದ್ರ ಗುಡು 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 ಮನೆ ತುಂಬಾ ಓಡಾಡ್ತಾವ.
ಅದು ಪ್ಲಾಸ್ಟಿಕ್ ಗೊಂಬಿ, ನಾನು ಕೊಟ್ಟದ್ದು ಜೀವಂತ ಗೊಂಬಿ.
ಏ ಸುಮ್ಕುಂದ್ರೆ ಇದ ಚಲೋ ಐತ್ ಬಿಡ್ರಿ. ಯಾಕಪ್ಪಿ
ನನಗ್ ಮಾಮ ಬೇಕು.
ಮಾಮ ಬೇಕು?
ನನಗ್ ಮಾಮ ಬೇಕು.
ಯಾರ್ ಬೇಕು?
ನನಗ್ ಮಾಮ ಬೇಕು.
ಬುದ್ಧಿ, ತಮ್ಮ ಬೇಕು ಅಂದ್ರೆ ಕೊಟ್ಟೆವು.
ಹ್ಮ್
ಏನ್ರಿ ಮಾಮ ಬೇಕು ಮಾಮ ಬೇಕು ಅಂತಾನ, ಎಲ್ಲಿಂದ ತರ್ಬೇಕ್ರಿ ಮಾಮನ?
ಚಿಂತಿ ಮಾಡಬೇಡ ತಾಯಿ, ಮಾಮ ಬೇಕಾ? ಏ ಮಾಮ ಎದ್ದು ಬಾ.
ಐ ಪುಟ್ಟ, ಮಾಮ ಬಂತು.
ನೋಡಲ್ಲ, ಕರೆದ್ರೆ ಮಾಮ ಬಂದ ಬಿಟ್ಟ. ಹೋಗು ಮಾಮನ್ ಜೊತೆ ಆಟ ಆಡು ಹೋಗಪ್ಪ, ಹೋಗು. ಮಾಮ ಇಲ್ಲ ನೋಡ್ದ, ಅವನ ನಿಮ್ ಮಾಮ.
ಏ ಮಾಮ ಹೋಗ, ಅವನ್ ಕರ್ಕೊಂಡ್ ಆಟ ಆಡೋಗೋ.
ಆತ್ ಬುದ್ಧಿ.
ಯಪ್ಪ, ಬಾಟ್ಲಿ ಬ್ರೂಸ್ಲಿ ಮಂತ್ರವಾದಿಗಳು ಭಾರಿ ಐತಿ ಶಕ್ತಿ. ಬಾಬಾಯಪ್ಪ, ಹಂಗಾರ ನಿಮ್ ಶಕ್ತಿಯಿಂದ ನನಗೊಂದು ಹುಡುಗಿ ತರಿಸ್ತೀರೇನ?
ಅಯ್ಯ, ಹುಡುಗ್ಬೇಕ ಹುಡುಗ ನೀನು ನಾನು ಸತ್ತೇನೇನ?
ಇಲ್ಲ ಇಲ್ಲ, ನಾ ಸುಳ್ಕ ಪಳ್ಕ ಕೇಳಿದ್ನ ಹೇಳ ಮರ.
ಆ ತುಳ್ಕ ಪಳಕೇನ ನಕಲಿಗಂದೇನು? ಮಸ್ಕಿರ್ ಮಾಡಿದೆ ನನ್ಗ.
ಅಬಾಬಾಬಾಬಾಬಾ, ಅಯ್ಯೋ ಅದಕ್ಕ ನಿಮಗ ಬಾಟ್ಲಿ ಬ್ರೂಸ್ಲಿ ಅಂತ ಮಂತ್ರವಾದಿಗಳಂತ ಹೆಸರು ಬಿದ್ದತ್ರಿ ಅಪ್ಪ.
ಅದು ನನಗ ಬಹುಜನ ಭಕ್ತರು ಕೊಟ್ಟ ಬಿರುದದು.
ಬಂದ್ ಬಂದ್ ಭಕ್ತರಿಗೆ ಎಲ್ಲಾರ್ಗು ಎಣ್ಣೆ ಕೊಡ್ತೀರೇನ್ರಿ ಅಪ್ಪ ನೀವು?
ಅಗಡ ಬೊಮ್ಮಂ ದಗಡ ಬೊಮ್ಮಂ ದಗಡ ಬೊಮ್ಮಂ. ನನ್ನ ಭಕ್ತರು ಬರ್ತಾರ, ಅವರೇ ತರ್ತಾರ, ನನಗೂ ಹಾಕ್ತಾರ, ತಾವು ಕುಡಿತಾರ, ಇಲ್ಲೇ ಉಳ್ಳಾಡಿ ನಸಿಕ್ನಾಗ ಎದ್ದು ಹೋಗ್ತಾರ.
No, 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 no.
ಹ್ಞೂ ನಡಿ, ಇನ್ನ ಮಗನ್ನ ಮಾವನ್ನ ಕರ್ಕೊಂಡು ಮನಿಗ್ ನಡಿ.
ಏನ್ ಅವಸರ ಮಾಡ್ತೀನಿ ನೀನು?
ಮತ್ತ
ಮತ್ತ ಯಾರಲ್ಲ ಸಿಗ್ತಾರೆ ನೀರು ಬುದ್ಧಿ ಅವರು.
ಹಾ ಹಾ ಬಂದೀವಿ.
ಹ್ಯಾಂಗು ಬಂದಿವೆ ಅಲ್ಲ, ಇನ್ನೊಂದ್ ಐದಾರು ಮಕ್ಕಳನ್ನ ತಗೊಂಡ್ ಬಿಡೋನು.
ಇನ್ನೊಂದ್ ಐದಾರು ಒಯ್ದ ಬಿಡು ನಂದ್ಯಾ.
ಒಯ್ದ ಬಿಡೋನು.
ಏನ್ ಮಾಡುದು ಒಯ್ದ?
ಒಂದೊಂದಕ್ಕೊಂದೊಂದ್ ಉದ್ದಾಗ ಹಚ್ಚಿ ಕೊಟ್ಟು ಬಿಟ್ರ ಆತು. ನಾವಿಬ್ರು ರಾಜ ರಾಣಿ ಹಂಗ ಮಂಚದ ಮೇಲೆ ಅದನ್ನ ಇದನ್ನ ತಿನ್ಕೊಂತ ಉಣ್ಕೊಂತ ಆರಾಮ್ ಇದ್ದು ಬಿಡೋನು.
ಹಂಗಾರ ಇನ್ನೊಂದ್ ಐದಾರು ಕೇಳ ಬಿಡು ನಂದೆ ಬುದ್ಧಿ.
ಅಗಡ ಬೊಮ್ಮಂ ಬಗಡ ಬೊಮ್ಮಂ ದಗಡ ಬೊಮ್ಮಂ. ಏನಂದೆ? ಇನ್ನೂ ಕೇಳ್ತೀಯ?
No, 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 no.
ಅಗಡ ಬೊಮ್ಮಂ ರಗಡ ಬೊಮ್ಮಂ ತಗಡ ಬೊಮ್ಮ. ಇನ್ನು ಮುಂದೆ ಇಲ್ಲೇ ಕುಂತರೆ ನಿಮ್ಮನ್ನು ಸುಟ್ಟು ಭಸ್ಮ ಮಾಡ್ಬಿಡ್ತೀನಿ. ಹೋಗ್ರಿ ನಿಮ್ಮ ಮನೆ ಕಡೆ.
ಯವ್ವ, ಬುದ್ಧಿಯವರು ಸಿಟ್ಟಿಗೆದ್ದಾರ.
ಹ್ಞೂ ಮರ
ಮತ್ ಇನ್ನೊಂದಿಟ್ಟು ಏನಾರ ಕೇಳಿದ್ರಂದ್ರ ಶಾಪ ಕೊಟ್ಟು ನಮ್ಮನ್ನು ಸುಟ್ಟು ಬಿಡ್ತಾರ. ನಡಿಯ ಮಾರಾಯ, ಹೋಗ್ಬಿಡ ಮಾರಾಯ.
ಬ್ಯಾಡ ನಡಿ ಮರ, ಕೊಟ್ಟಾಗ ಯಾವನ ಅದು ವಾಳಿಕ ಗುಂಡ್ ಗುಂಡ.
ಬುದ್ಧಿ ಹೋಗ್ಬರ್ತೇವಪ್ಪ.
ಬುದ್ಧಿ ಬರ್ತೀವ್ರಿ, ಮತ್ ಬೇಕಾದ್ರೆ ಬರ್ತೀವಿ.
ಅಯ್ಯ ನಮಸ್ಕಾರ ರೀ.
ನಮಸ್ಕಾರಪ್ಪ, ನಮಸ್ಕಾರ.
ನಮಸ್ಕಾರ ಪಾಯಪ್ಪ.
ಅದು ಬಾಟ್ಲಿ ಬುರ್ಸ್ಲಿ ಮಂತ್ರವಾದಿಗಳು ಅದಾರನ್ರಿ?
ಅಲ್ಲಿದಾರಲ್ಲಪ್ಪ ಅವ್ರ, ಯಾಕ ಅಲ್ಲೇ ಕೇಳಕ್ ಹೊಂಟಿದ್ದೇನ?
ಕೇಳಕಲ್ರಿ, ಅವ್ನು ಹೊಡ್ಯಾಕ್ ಹೊಂಟೀನಿ.
ಅಯ್ಯೋ ಬಿಡ್ತಾನಪ್ಪ ಬಿಡ್ತಾನ, ಹಂಗೆಲ್ಲ ಮಾತಾಡ್ಬಾರ್ದು. ಅವರು ದೊಡ್ಡ ಉಪದೇಶಗಳು, ಮಂತ್ರವಾದಿಗಳು.
ಬಾ ಹುಳ ಬಿಸತ್ತಿ ದೊಡ್ಡ ಮಂತ್ರವಾದಿಗಳವ್ರು.
ಹಾ,
ಇಲ್ಲ ನೋಡ್ರಿ, ನನಗೆ ಹೇಳ್ಯಾರ ಅವ್ರು, ನಿನ್ ಕೆಲಸ ಆಗ್ಲಿಲ್ಲ ಅಂದ್ರ ಹೊಡಿ ಅಂದಾರ, ನಾ ಅವ್ನ ಹೊಡಿಬೇಕಾಗೈತಿ.
ಹಂಗೆಲ್ಲ ಮಾತಾಡ್ಬಾರ್ದಪ್ಪ.
ಏ ಬರ್ರಿ, ಅವನ್ದೆಲ್ಲ ತೋರಿಸ್ತೀನಿ ನಿಮಗ.
ಏನ್
ಏನಾರ ಸ್ವಲ್ಪ ಹೆಚ್ಚು ಕಡಿಮೆ
ಅವ್ನ್
ತೋರ್ತಿ, ನಮ್ಗೆಲ್ಲ ಚಲೋನ
ಆಯ್ತು
ಮೋಸ ಮಾಡಂತ
ಮಾಡ್ಯಾರಲ್ಲ.
ಏ ತಮ್ಮ, ಹಂಗ್ ಮಾಡಕ್ ಹೋಗ್ಬಾರ್ದು.
ನಿಮಗ್ ಚಲೋ ಆಗೈತಿಲ್ರಿ, ಅದ್
ಹಾ
ನಮಗ್ ಚಲೋ ಆಯ್ತು ಬಿಡಪ್ಪ.
ಹೆಂಗ್ ಆಗೈತಿ ಯಾಕಾಗೈತಿ ಅನ್ನೋದು ನಾ ಎಲ್ಲ ಬಾಯ್ ಬಿಡಿಸ್ತೀನಿ. ನಾನ್ ಜೋಡಿ ಬರ್ರಿ
ಅಯ್ಯೋ
ಯಾರ್ ಬೇಡ ಅಂತಾರ, ನಡಿ
ಬರ್ರಿ
ಏನ ಮಾರ ಹಿಂಗನ್ನತ್ತ
ನೋಡಂಗ್ ನಡಿ. ಮತ್ತ ಏನನ್ನೋದ್ ನಾವು ಕೇಳ್ತಾನ ನಡಿ.
ಬರ್ರಿ ಬರ್ರಿ ನೀವು ಬರ್ರಿ ನೀವು ಬರ್ರಿ ಬರ್ರಿ ಬರ್ರಿ.
No, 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 no.
ಅದನ್ನ ತಗೊಂಡೆ ತಮ್ಮ.
ಅವನ್ನ ಬಡಿಯಾಕ್ರಿ.
ಅಯ್ಯಯ್ಯೋ
ಏ ಬ್ಯಾಡ ಅಪ್ಪ, ಏ
ಸುಂಬರ್ರಿ ನೀವು, ಬರ್ರಿ ನೀವು. ಇಬ್ಬ ಓಡ್ತಾನ ಬರ್ರಿ, ಓಡ್ತಾನ ಓಡ್ತಾನ.
No, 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 no.
ಯಪ್ಪ, ಬಡಿಬೇಡ.
ಬಡಿ ಅಂತ ಹೇಳಿ ನೀನು.
ಹೇಳಿದ್ಯಾ, ಆದ್ರ ಖರೇನ ನಾನು ಮಂತ್ರವಾದಿ ಅಲ್ಲ.
ಮಂತ್ರವಾದಿ ಅಲ್ಲ ಹೋದಲ್ಲ ನೀನು?
ಅಲ್ಲ ಅಲ್ಲ ಅಲ್ಲ.
ಜನರಿಗೆ ಮೋಸ ಮಾಡಕ್ಕೆ ವೇಷ ಹಾಕಿಲ್ಲ.
ಏನೋ ದುರ್ಬುದ್ಧಿ ಹೊಕ್ಕ ದುರಾಶಕ್ಕೆ ನಾ ಈ ನಮೂನಿ ಮಾಡಿದೆ.
ನೋಡ್ರಿ ಹಿರಿಯರು ನೋಡ್ರಿ.
ಅಲ್ಲ ಮಾಡ್ಯಾನ, ಅದು ಹೆಂಗ್ ಮಾಡ್ದ?
ಹಾ
ಈಗ ಮಗು ಬಿತ್ತಲ್ಲ ಮ್ಯಾಲಿಂದ, ಅದ್ ಹೆಂಗ?
ಹೌದಾ?
ಅಯ್ಯ, ಮತ್ ಬಜ್ಜಿ ಬಂದ್ವಲ್ಲ, ಅದು ಹೆಂಗ?
ಹೆಂಗಪ್ಪ ಮಂತ್ರವಾದಿ ಮಗು ಬಿತ್ತಂತ ಬಜ್ಜಿ ಬಂತಂತ ಹೆಂಗ ಬಂತು?
ಅದನ್ನೆಲ್ಲ ನಾ ದುಡ್ಡು ಮಾಡಕ್ ಅರೇಂಜ್ಮೆಂಟ್ ಮಾಡಿಟ್ಟಿದ್ದೆಪ್ಪ ಅದನ್ನ.
ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡ ಇಲ್ಲಿ ಬಂದು ಕುಂತೆ ನೀ.
ಹೌದಪ್ಪ, ದುಡ್ಡು ಮಾಡ್ಬೇಕಾದ್ರೆ ಆ ನಮೂನಿ ಅರೇಂಜ್ಮೆಂಟ್ ಮಾಡಿದ್ದೆ, ಎಲ್ಲ ನಮ್ಮವು.
ಎಂತೆಂತ ಮಾಡಿದೆ.
ನೋಡಪ್ಪ ಮಂತ್ರವಾದಿ, ನಿನಗೆ ಹೇಳ್ತೀನಿ, ಇನ್ನು ಮೋಸ ಮಾಡು ಉದ್ಯೋಗ ಕೈ ಬಿಟ್ಟು ಸೀದಾ ಹೋಗ್ಬೇಕ.
ಇಲ್ಲಪ್ಪ ಇಲ್ಲ, ಇನ್ನು ನಾ ಈ ಊರಾಗ ಇರುದಿಲ್ಲ, ನಾ ಹೋಗ್ಬಿಡ್ತೀನಿ ಇನ್ನ.
ನೋಡು, ಹೋಗು, ಇನ್ನೊಬ್ರಿಗೆ ಮೋಸ ಮಾಡಕ್ ಹೋಗ್ಬೇಡ.
ಇಲ್ಲ ಇಲ್ಲ ಇಲ್ಲ
ನೋಡು, ಮೋಸದ ಬದುಕು ಭಯ ತರುತ್ತ. ದೇವರ ನಂಬಿ ದುಡಿದು ಬದುಕ್ರಿ.
ಇಲ್ಲ, ನನಗೀಗ ಅರ್ಥ ಆತು. ಅವರು ನನ್ನ ನಂಬಿದಷ್ಟು ನಿನಗ ಮೋಸ ಆಗೈತಂತ ನೀ ಬಂದು ಹಿಡಿದು ಕೊಟ್ಟಲ್ಲಪ್ಪ ಅವ್ರ ಕೈಯಾಗ.
ನಾ ನಿನಗೆ ಅದಕ್ಕಾಲ ಚಾಲೆಂಜ್ ಮಾಡಿದ್ದು ಗೊತ್ತೈತೇನ?
ಆತಪ್ಪ, ಇನ್ ಮ್ಯಾಗಿಂದ ಅಂತ ಉದ್ಯೋಗ ಮಾಡುದಿಲ್ಲ ನಾ, ಈ ಉದ್ಯೋಗನ ಬಿಟ್ಟು ಬಿಡ್ತೀನಿ ಇನ್ನ.
ಹೌದಿಲ್ಲ? ಸರಿ, ದಾರಿ ಬಿಡು ಇನ್ನು ಹಂಗ್ರ
ಬರ್ತೀನಿ ಬರ್ತೀನಿ.
ನಡಿ.
ಬರ್ತೀನಿ. ನೋಡ್ರಿ ಹಿರಿಯರು, ಇಂಥ ಮಂದಿ ಇರ್ತಾರ, ಎಲ್ಲಿ ತನ ನಂಬೋರು ನೀವು?
ಏನ್ ಮಾಡ್ದ ಮರ, ನಮಗ್ ತಿಳುವಳಿಕೆ ಐತೆ, ಕಲ್ತೀವ್ರ ಶಾಣ್ಯಾರ.
ಇಲ್ಲ.
ನೋಡ್ರಪ್ಪ, ನಾನು ಒಂದ್ ಪುಸ್ತಕದಾಗ ಓದಿದ್ದೆ ತಾಯಿ, ಮೋಸ ಹೋಗೋರು ಇರುತನ ಮೋಸ ಮಾಡೋರು ಇರ್ತಾರ ಅಂತ ಓದಿದ್ದೆ.
ಹೌದು, ಖರೆ ಬಿಡ.
ಅದನ್ನ ಪರೀಕ್ಷೆ ಮಾಡ್ಬೇಕಂತ ಈ ಮಂತ್ರವಾದಿ ಗಂಟು ಬಿದ್ದೆ.
ವೇಸ್ಟ್ ಮಾಡಿದ ನೋಡ್ತಾವ.
ಇವತ್ತು ಹೊರಗೆ ಬಿತ್ತು ನೋಡ್ರಿ.
ಏನೋ ನಮ್ಗೆ ಎಲ್ಲೆಲ್ಲಿ
ಏ ನಮಗೂ ಉಪಕಾರ ಮಾಡಿದಪ್ಪ.
ಆ ನೋಡ್ರಿ, ಅರೇಂಜ್ಮೆಂಟ್ ಮಾಡ್ಯಾನಂತ ಏನನ್ನು ತೋರ್ಸ್ಯಾನ ಇಲ್ಲ ನಿಮ್ಗೆ?
ಓಡಾಡಿಸ್ತಿದ್ನ ಏನ.
ಏ ದೊಡ್ಡ ಪದ್ಧತಿ ನಮಗ್ ತಿಳಿಲ್ಲ, ಹೊಳಿಲಿಲ್ಲ. ನಡಿ, ಮಗು ಬಂತು, ಮಕ್ಕಳಿಲ್ಲ ಅಂದ್ಕೊಳ್ಳ ಮಗು ಬಂತ್ ಬಿಡ್ಬೇಡ ಅಂತ.
ಹಾ, ಇನ್ಮೇಲೆ ಅವ ಸಿಗಲ್ರಿ, ಮಜಾನ ಮಾಡೋಣ.
ಆಯ್ತು.
ಆಯ್ತು ಆಯ್ತು ನಡಿ.
No, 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 no.